ರಾಯಚೂರು ಮಹಾನಗರ ಪಾಲಿಕೆಯಿಂದ ನಗರ ಸ್ವಚ್ಛತೆಗೆ ಖರೀದಿಸಿದ ಸ್ಪಿನ್ನಿಂಗ್ ಯಂತ್ರ, ಒಳಚರಂಡಿ ನಿರ್ವಹಣೆಯ ವೆಹಿಕಲ್ ಮೌಂಟೆಡ್ ರೋಬಾಟ್ ಯಂತ್ರಕ್ಕೆ ಹಾಗೂ ಸ್ವಚ್ಛ ಭಾರತ ಮಿಷನ್ ಎರಡು ಪಾಯಿಂಟ್ ಜೀರೋ ಅಡಿಯಲ್ಲಿ ವಿವಿಧ ಐಇಸಿ ಚಟುವಟಿಕೆಗಳಿಗೆ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ರುದ್ರಪ್ಪ ಪಾಟೀಲ್ ಹಾಗೂ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜ್ ಅವರು ಚಾಲನೆ ನೀಡಿದರು.
ಇಲ್ಲಿನ ರಾಯಚೂರು ಮಹಾನಗರ ಪಾಲಿಕೆಯು ವಿಶೇಷವಾಗಿ ಆಯೋಜಿಸಿರುವ ವಿವಿಧ ಐಇಸಿ ಚಟುವಟಿಕೆಗಳ ಕಾರ್ಯಕ್ರಮಕ್ಕೆ ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ರುದ್ರಪ್ಪ ಪಾಟೀಲ್ ಹಾಗೂ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜ್ ಅವರು ಚಾಲನೆ ನೀಡಿದರು. ನಗರದ ನೂತನ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಾಯಚೂರು ಮಹಾನಗರ ಪಾಲಿಕೆಯಿಂದ ರಾಯಚೂರು ನಗರದ ಸ್ವಚ್ಛತಾ ಅಭಿಯಾನದ ಸಹಿ ಸಂಗ್ರಹ ಅಭಿಯಾನಕ್ಕೆ ಸಚಿವರು ಹಾಗೂ ಶಾಸಕರು ಸಹಿ ಮಾಡಿ ಚಾಲನೆ ನೀಡಿದರು. ರಾಯಚೂರು ನಗರ ಶುಚಿತ್ವಕ್ಕಾಗಿ ಜನವರಿ ಹನ್ನೆರಡರಂದು ಆಯೋಜಿಸಿರುವ ಸ್ವಚ್ಛತಾ ಓಟದ ಅಂಗವಾಗಿ ರೂಪಿಸಲಾಗಿದ್ದ ಸೆಲ್ಫಿ ಸ್ಟ್ಯಾಂಡ್ನಲ್ಲಿ ಸಚಿವರು ಹಾಗೂ ಶಾಸಕರು ಭಾವಚಿತ್ರ ತೆಗೆಸಿಕೊಂಡರು. ಇದೇ ವೇಳೆ ವೇದಿಕೆಯ ಕಾರ್ಯಕ್ರಮ ನಡೆಯಿತು. ಸಚಿವರು ಹಾಗೂ ಶಾಸಕರು ಮತ್ತು ಅಧಿಕಾರಿಗಳು ಸ್ವಚ್ಛತಾ ಓಟ ಸಂದೇಶದ ಕ್ಯಾಪ್, ಟೀ ಶರ್ಟ್ ಬಿಡುಗಡೆ ಮಾಡಿದರು. ಎರಡ್ ಸಾವಿರದ ಇಪ್ಪತ್ತಾರರ ನೂತನ ಕ್ಯಾಲೆಂಡರ್ ಕ್ಯಾಲೆಂಡರ್ಗಳನ್ನು ಸಹ ಲೋಕಾರ್ಪಣೆ ಮಾಡಿದರು. ಇದೇ ವೇಳೆ ಸ್ವಚ್ಛತಾ ಓಟದ ಪೋಸ್ಟರ್ಗಳನ್ನು ಸಹ ಬಿಡುಗಡೆ ಮಾಡಲಾಯಿತು.
I C ಆಕ್ಟಿವಿಟೀಸ್ಗಳ ಒಂದು ತುಣುಕು ಇದು. ಇದಕ್ಕೆ ಚಾಲನೆ ಕೊಟ್ಟು ಸ್ವಚ್ಛ ಭಾರತದ ಸ್ವಚ್ಛ ರಾಯಚೂರು ಆಗಲು ಒಂದು ಸಹಿಯನ್ನು ಹಾಕುತ್ತಿದ್ದಾರೆ. ಒಂದು ಸಹಿ ಬರೀ ಸಹಿ ಅಲ್ಲದೆ ಸ್ವಚ್ಛತೆಯ ಒಂದು ಭಾಷೆ ಆಗಲಿದೆ. ಸ್ವಚ್ಛತೆಯ ಸಂಕಲ್ಪವಾಗಿ ಸೆಲ್ಫಿ ತೆಗೆದುಕೊಂಡು ಎಲ್ಲರಿಗೆ ಮಾದರಿಯಾಗ ಆಗಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಹಿಂದೆ ಬರ್ರಿ ಇವ್ರ ಸರ್, ಅಣ್ಣ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ.
Swachh Bharat Mission two point O ಅಡಿಯಲ್ಲಿ ಮ್ಯಾರಥಾನ್.
ಎಡದೊರೆನಾಡಿನ ರಾಯಚೂರು ಜಿಲ್ಲಾ ಉತ್ಸವದ ಅಂಗವಾಗಿ ಇಂದು ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಪ್ರಥಮ ಕ್ರಿಕೆಟ್ ಪಂದ್ಯಾವಳಿ ಮೂಲಕ ಕ್ರೀಡೋತ್ಸವಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಬಿಸಿ ಚಾಲನೆ ನೀಡಿದರು. ಈ ಕ್ರೀಡೋತ್ಸವ ಚಾಲನಾ ಕಾರ್ಯಕ್ರಮದಲ್ಲಿ ರಾಜ್ಯ ಸಣ್ಣ ನೀರಾವರಿ ಮತ್ತು ವಿಜ್ಞಾನ ಹಾಗೂ ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು, ಶಾಸಕರಾದ ಡಾಕ್ಟರ್ ಶಿವರಾಜ್ ಪಟೇಲ್, ದದ್ದಲ್ ಬಸನಗೌಡ, ಎ ವಸಂತ್ ಕುಮಾರ್ ಸದರಿಯಲ್ಲಿ ಬ್ಯಾಟ್ ಬೀಸಿದ್ದಾರೆ. ಶಾಸಕರಾದ ಹಂಪನಗೌಡ ಬದರ್ಲಿ, ಜಿಲ್ಲಾಧಿಕಾರಿ ನಿತೀಶ್ ಕೆ ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರಾದ ಜುಬೇನ ಮಹಾಪಾತ್ರ ಅವರು ಚೆಂಡು ಎಸೆದರು. ಕ್ರೀಡೋತ್ಸವ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು, ರಾಯಚೂರು ಜಿಲ್ಲೆಯ ಜನತೆಯ ಬಹುದಿನಗಳ ಬೇಡಿಕೆಯಂತೆ ನಾವು ಈ ಬಾರಿ ರಾಯಚೂರು ಉತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಜಿಲ್ಲೆಯ ಪ್ರತಿಯೊಂದು ಸಂಘ ಸಂಸ್ಥೆಗಳು, ಎಲ್ಲ ಶಾಲಾ ಕಾಲೇಜುಗಳು, ಇನ್ನಿತರ ಎಲ್ಲರೂ ಈ ಉತ್ಸವದಲ್ಲಿ ಸಕ್ರಿಯ ಭಾಗಿಯಾಗಿ ಉತ್ಸವ ಯಶಸ್ವಿಗೊಳಿಸಲು ಕೋರಿದರು.
ಈ ಮುಖಾಂತರ ಕ್ರೀಡಾ ಮನೋಭಾವನೆಯನ್ನು ಉತ್ತಮವಾದ ತೋರಿದಾಗ ಅದ್ಭುತವಾದ ಬೌಲಿಂಗ್ ನ ಬೌಲಿಂಗ್ ನ ಎಸೆತಾ ಇದ್ದಾರೆ. ಉತ್ತಮವಾದ ಅಧಿಕಾರಿಗಳು ಹಾಗೂ ನಮ್ಮ ರಾಜಕಾರಣಿ ಎಲ್ಲ ಮುಖಂಡರಿಗೂ ಕೂಡ ಮೂರು ಪಂದ್ಯಗಳು ನಡೆಯಲಿದ್ದು, ಹಾಗಾಗಿ ಮೊದಲ ಪಂದ್ಯ ಬೇಗ ಆರಂಭಗೊಳ್ಳಬೇಕಾಗಿದೆ. ಮಹಾನಗರ ಪಾಲಿಕೆ ಬ್ಯಾಟಿಂಗ್ ಇಳಿಬೇಕು. ಹಾಗೆ ಇನ್ನು ಮುಂದೆ ಹಲವಾರು ಕ್ರೀಡಾಕೂಟಗಳು ನಡೆಯಲಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ.
ಕ್ರಿಕೆಟ್ ಟೂರ್ನಮೆಂಟ್ನ ಮೊದಲನೇ ಪಂದ್ಯಾವಳಿಗೆ ಉದ್ಘಾಟನೆಯನ್ನ ದೊರಕಿದೆ. ಆಗಿ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಇವತ್ತಿನ ಈ ಒಂದು ಅಂತರ್ಇಲಾಖಾ ಕ್ರಿಕೆಟ್ ಟೂರ್ನಮೆಂಟ್ನ ಉದ್ಘಾಟನೆಗೆ ಅಧಿಕಾರಿ ವರ್ಗದವರಿಗೆ ಧನ್ಯವಾದಗಳನ್ನ ಅರ್ಪಿಸಲಾಗ್ತಾ ಇದೆ. ನಮ್ಮ ರಾಯಚೂರು ಮಹಾನಗರದ ಸಾರ್ವಜನಿಕರೆಲ್ಲರೂ ಜಿಲ್ಲಾಡಳಿತದ ವತಿಯಿಂದ ಮನವಿ ಮಾಡಿಕೊಳ್ಳಲಾಗ್ತಾ ಇದೆ. ಉದ್ಘಾಟನಾ ಪಂದ್ಯಾವಳಿಯ ಮೊದಲ ಪಂದ್ಯವನ್ನ ಎರಡೂ ತಂಡಗಳಿಗೆ ಶುಭ ಕೋರಿರುವಂತ ಸಚಿವರು, ಶಾಸಕರು, ಹಿರಿಯ ಅಧಿಕಾರಿಗಳು ಉತ್ತಮ ಹೊಡೆತ.
ಸಚಿವರು ಸೇರಿದಂತೆ ಎಲ್ಲ ಗಣ್ಯಮಾನ್ಯರಿಗೆ ಒಂದು
ರಾಯಚೂರಿನ ರಾಜೀವ ಗಾಂಧಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಆವರಣದಲ್ಲಿ ಕಿದ್ವಾಯಿ ಪೆರಿಫೆರಲ್ ಕ್ಯಾನ್ಸರ್ ಚಿಕಿತ್ಸಾ ಘಟಕ ನಿರ್ಮಿಸುವ ಅಂದಾಜು ಮೊತ್ತ ಎರಡು ಸಾವಿರ ಲಕ್ಷ ಕೋಟಿ ರೂಪಾಯಿ ಮೊತ್ತದ ಕಟ್ಟಡ ಕಾಮಗಾರಿಗೆ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಹಾಗೂ ಎನ್ಎಸ್ ಬೋಸರಾಜ್ ಅವರು ಶಂಕುಸ್ಥಾಪನೆ ನೆರವೇರಿಸಿದರು. ಜಿಲ್ಲಾಡಳಿತ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಮತ್ತು ರಿಮ್ಸ್ ಇವರ ಸಹಯೋಗದಲ್ಲಿ ನಗರದ ರಾಜೀವ ಗಾಂಧಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಆವರಣದಲ್ಲಿ ಜನವರಿ ನಾಲ್ಕರಂದು ನಡೆದ ಕಾರ್ಯಕ್ರಮದಲ್ಲಿ ಅಂದಾಜು ಮೊತ್ತ ನಲವತ್ತೈದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣಗೊಂಡ ರಾಯಚೂರು ನಗರದ ರಿಮ್ಸ್ ಸಂಸ್ಥೆಯ ಆವರಣದಲ್ಲಿ ಬಿಎಸ್ಸಿ ನರ್ಸಿಂಗ್ ವಿದ್ಯಾರ್ಥಿನಿಯರ ವಸತಿ ನಿಲಯ ಕಟ್ಟಡವನ್ನು ಸಹ ಇದೇ ವೇಳೆ ಸಚಿವರು ಉದ್ಘಾಟಿಸಿದರು.
ನರ್ಸಿಂಗ್ ಮೊದಲನೇ ವಿದ್ಯಾರ್ಥಿ ದಯವಿಟ್ಟು ವೇದಿಕೆ ಹತ್ರ ಬರಬೇಕು.
ಸರಿಯಾ ಸರಿಯಾ ರಯ್ಯ ರಜಾ.
ಮಾನ್ಯ ಸಚಿವದ್ವಯದ
ಅದೇ ಅದಾಗಬಾರ್ದು ಅನ್ನೋದೇ ಅದು. ಹ್ಞೂ, ಆಯ್ತು ಸರ್. ಓಕೆ.
ಅಮೃತ ನಾಮಫಲಕದ ಅನಾವರಣದ ಒಂದು ಪ್ರಕ್ರಿಯೆ.
ಸ್ವಲ್ಪ ಸರ್, ಸ್ವಲ್ಪ ಹತ್ರ ಬನ್ನಿ.
ಈ ಒಂದು ಕಾರ್ಯಕ್ರಮವನ್ನ ಪ್ರಾಥಮಿಕ.
ನೀ ಫಲದಾಯಕ, ನೀನೆ ವಿನಾಯಕ.
ಪೂಜಾರಂಭದಾಯಕ ನೀನೇ ವಿನಾಯಕ, ನೀ ಫಲದಾಯ ವಿನಾಯಕ, ಪೂಜೆ ಪಾಲಿಸೋದ ಮಗೆ ನೀನೇ ವಿನಾಯಕ, ಕಾರ್ಯಾರನಾಯಕ ಫಲದಾಯಕ ನೀನೇ ವಿನಾಯಕ, ಕಾರ್ಯ ಪಾಲಿಸುವುದ ಮಗೆ ವಿನಾಯಕ. ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ.
ವಸಿಷ್ಠದಯಿತೋ ಸುಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಹೃದ್ಯಾಸ್ಮ ಹವೈರಮನಸೋಪಸದ್ಯಾ ಮಿತ್ರಂ ದೇವಂ ಮಿತ್ರ.
ಸರ್, ಬರ್ಕೊಟ್ಟಿದ್ದೀವಿ ಅದ್ರ
ಏನಮ್ಮ?
ನಮ್ಮ
ಸಿ ಎಲ್ ಎಮ್ ಎಲ್ ರಜೆ ಏನಿದೆ ಅದು?
ಸಿ ಎಲ್ ರಜೆ, ಸಿ ಎಲ್ ಕೊಡ್ತಾ ಇಲ್ಲ ಸರ್. ಮತ್ತೆ
ಕೊಡ್ಬೇಕಲ್ಲ, ಸಿ ಎಲ್ ಕೊಡಲ್ಲ, ಒನ್ ಡೇ ಕೊಡಲ್ಲ,
ಅವ್ರು ಏನನ್ನಂದ್ರೂ ಇಲ್ಲ, ನೀವು ಗೌರ್ಮೆಂಟ್ಗೆ ಬರ್ತಾ ನಿಮ್ಗೆ ಬರೋಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಒನ್ ಡೇ ಆಫ್ ಕೊಡ್ತಾರಮ್ಮ ನಿಮಗೆ?
ಇಲ್ಲ ಸರ್.
ಎಡದೊರೆನಾಡು ರಾಯಚೂರು ಜಿಲ್ಲಾ ಉತ್ಸವವನ್ನು ಅತ್ಯಂತ ಅದ್ದೂರಿಯಾಗಿ ಮತ್ತು ಸ್ಥಳೀಯ ಪ್ರತಿಭೆ ಪ್ರತಿಭೆಗಳಿಗೆ ಆದ್ಯತೆ ನೀಡುವ ರೀತಿಯಲ್ಲಿ ನಿರ್ವಹಿಸುವಂತೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸೂಚಿಸಿದರು. ಜನವರಿ ಇಪ್ಪತ್ತೊಂಬತ್ತು, ಮೂವತ್ತು ಹಾಗೂ ಮೂವತ್ತೊಂದರಂದು ನಿಗದಿಯಾದ ರಾಯಚೂರು ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರರ ವೇದಿಕೆಯ ಹಾಗೂ ನಾನಾ ಕಾರ್ಯಕ್ರಮಗಳ ಸಮಗ್ರ ಸ್ವರೂಪದ ಪ್ರಾತ್ಯಕ್ಷಿಕೆ ಸೇರಿದಂತೆ ಇನ್ನಿತರೆ ಕಾರ್ಯಕ್ರಮಗಳ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ಪೂರ್ವ ಸಿದ್ಧತಾ ಸಭೆ ಇಂದು ನಡೆಸಲಾಯಿತು. ಸಚಿವರು ಹಾಗೂ ಶಾಸಕರು ಮಾತನಾಡಿ ಉತ್ಸವಕ್ಕೆ ಸಂಬಂಧಿಸಿದಂತೆ ನಾನಾ ಸಲಹೆಗಳು ಮತ್ತು ಸೂಚನೆಗಳನ್ನು ನೀಡಿದರು. ಎಲ್ಲ ಸಮಿತಿಗಳ ಮೇಲೆ ಮೇಲ್ವಿಚಾರಣಾ ಸಮಿತಿಯೊಂದನ್ನು ರಚಿಸಿ ಪ್ರತಿನಿತ್ಯ ಎಲ್ಲ ತಯಾರಿಯ ಮೇಲ್ವಿಚಾರಣೆ ಆಗಬೇಕು. ಕೂಡಲೇ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳ ಅಂಗಡಿಕಾರರ ಸಭೆ ನಡೆಸಿ ಅವರು ಸಲಹೆ ಪಡೆಯಬೇಕು. ಆಯಾ ತಹಶೀಲ್ದಾರರು ಹಾಗೂ ತಾಲೂಕು ಪಂಚಾಯಿತಿ ಇಒಗಳು ಆಯಾ ತಾಲೂಕಿನಲ್ಲಿ ಸಭೆ ನಡೆಸಬೇಕು. ಅಧಿಕಾರಿಗಳು ಮತ್ತು ಸಿಬ್ಬಂದಿ ತಂಡವಾಗಿ ಕೆಲಸ ಮಾಡಿ ಕಾರ್ಯನಿರ್ವಹಿಸಬೇಕು. ಜಿಲ್ಲೆಯ ಎಲ್ಲ ಶಾಲಾ ಕಾಲೇಜುಗಳ ಆಡಳಿತ ಮಂಡಳಿಯ ಮುಖ್ಯಸ್ಥರ ಸಭೆ ನಡೆಸಬೇಕು. ಜಿಲ್ಲೆಯ ಎಲ್ಲ ಸಾಹಿತಿಗಳು, ಕಲಾವಿದರು.
ಇದು ಮಾಡಿದ್ರೆ ಹೆಂಗೆ? ಚಿನ್ನದ ಗಣಿ, ಎಲಿಫೆಂಟು ಇದೆ, ಫೋರ್ಟು ಇದೆ, ಇದು ಟೆಂಪಲ್ ಇದೆ.
ರಾಯಚೂರು ದರ್ವಾಜ ಸರ್, ಅದು ನಮ್ಮ ಸಾಹಿತ್ಯ ಕಲೆ ಇದು ಮ್ಯಾಲಿನ ಕನ್ನಡ ಅದು.
ಇನ್ನೊಂದು ಡಿಸೈನ್ ಮಾಡಿ, ಆಮೇಲೆ ಡಿಸೈನ್ ಮಾಡೋಣ.
ಮುಖ್ಯವಾಗಿ ನಾವು ನಡಿಬೇಕಾದ್ರೆ ಮಹಿಳೆಯರನ್ನ ಒಂದು.
ನಗರದ ಕನ್ನಡ ಭವನದಲ್ಲಿ ಭಾನುವಾರ ಮಹಿಳಾ ಪರಿಷತ್ ವತಿಯಿಂದ ಉದ್ಘಾಟನಾ ಕಾರ್ಯಕ್ರಮ, ಸಾಹಿತ್ಯ, ಸಾಂಸ್ಕೃತಿಕ, ಶೈಕ್ಷಣಿಕ ಕಾರ್ಯಕ್ರಮಗಳು ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿ ಅವರು, ಹೊಸ ವರ್ಷದಲ್ಲಿ ಹೊಸ ಸಂಸ್ಥೆಯಾಗಿ ಮಹಿಳಾ ಪರಿಷತ್ ಜನಿಸಿರು ಜನಿಸಿರುವುದು ಸಂತಸದ ಸಂಗತಿ ಎಂದರು. ಸಾಹಿತ್ಯ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಸಂಸ್ಥೆ ಮುನ್ನಡೆಯಲಿದೆ ಎಂದು ಹಾರೈಸಿದ ಅವರು, ವಿಶ್ವದ ಮಹಿಳಾ ಶಕ್ತಿಯನ್ನು ನೆನಪಿಸುವ ಜೊತೆಗೆ ಭಾರತೀಯ ಹಾಗೂ ಕರ್ನಾಟಕದ ಸಂಸ್ಕೃತಿಯನ್ನು ಜೀವಂತವಾ ಜೀವಂತವಾಗಿಡುವ ಹಂಚಿ ಉಣ್ಣುವ ಪರಂಪರೆಯನ್ನು ಮಹಿಳಾ ಪರಿಷತ್ತು ಮುಂದುವರಿಸುತ್ತಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಶೈಕ್ಷಣಿಕ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ನೀಡಬೇಕಿದ್ದು, ದತ್ತಿಗಳನ್ನು ಸಂಗ್ರಹಿಸಿ ಗ್ರಾಮೀಣ ಭಾಗದಲ್ಲಿಯೂ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋಣ ಎಂದು ಸಲಹೆ ನೀಡಿದರು. ಇಂತಹ ಕಾರ್ಯಕ್ರಮವನ್ನು ಸಂತೋಷದಿಂದ ಉದ್ಘಾಟಿಸುವುದಾಗಿ ತಿಳಿಸಿ, ಮುಂದೆಯೂ ಮಹಿಳಾ ಪರಿಷತ್ತು ಜೊತೆಗೆ ತಾವು ಇರುತ್ತೇನೆ ಎಂದರು. ಪ್ರಾಸ್ತಾವಿಕ ಭಾಷಣದಲ್ಲಿ ಅಣ್ಣಪ್ಪ ಮೆಟ್ಟಿಗೌಡ ಅವರು, ಮಹಿಳೆಯರಿಂದ ಮಹಿಳೆಯರಿಗಾಗಿ ಮಹಿಳೆಯರೇ ನಡೆಸುವ ವೇದಿಕೆಯಾಗಿ ಮಹಿಳಾ ಪರಿಷತ್ತು ರೂಪುಗೊಂಡಿದೆ ಎಂದರು. ಪುರುಷರು ಸಹ ಬೆಂಬಲವಾಗಿ ಜೊತೆಗಿರುತ್ತೇವೆ ಎಂದು ತಿಳಿಸಿದ ಅವರು, ಪರಿಷತ್ತನ್ನು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ವಿಸ್ತರಿಸಲಾಗುವುದು ಎಂದು ಹೇಳಿದರು.
ಅದು ಶ್ರೀ ಭೂದುರ್ಗಾ ಸ್ವರೂಪಿಣಿಯ ಸೃಷ್ಟಿಯಲ್ಲಿಯೇ ಇರುವಂಥದ್ದು. ಈಗದು ಪ್ರಕರ್ಷಕ್ಕೆ ಬಂದಿತು, ಬೆಳಕಿಗೆ ಬಂದಿತು, ಅಭಿವ್ಯಕ್ತಿಗೆ ಬಂದಿತು. ಆದ್ದರಿಂದ ಇವತ್ತಿನ ಈ ಕ್ಷಣದಲ್ಲಿ ಕರ್ನಾಟಕದ ಇತಿಹಾಸಕ್ಕೆ, ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಭಾರತದ ಇತಿಹಾಸದಲ್ಲಿ ಅದ್ಭುತವಾದ ಸ್ತ್ರೀ ಶಕ್ತಿ ಅವತಾರ ತಾಳಿತು. ಇದು ನಾನು ಹಿಂಗೆ ಅಂದ್ಕೊಂಡಿದ್ದೇನೆ. ಅದಿನ್ನ ಈಗ ಮಗು ಅಂದ್ರೆ ಗತಿ ಏನು? ಹಾಗಾಗಬಾರ್ದು. ಅದು ಸಮಸ್ತ ಶಕ್ತಿ ಸ್ವರೂಪಿಣಿಯಾಗಿಯೇ ಅದು ಮೂಡಿ ಬರಲಿ ಅಂತ ನಾನು ಹೇಳ್ತಾ ಇದ್ದೇನೆ. ನನ್ನ ಭಾವನೆಯಲ್ಲಿ ಈ ಸ್ತ್ರೀತ್ವ ಅನ್ನೋದೇನಿದೆಯಲ್ಲ, ಅನಾದಿ ಕಾಲದಿಂದ ಅನಂತದವರೆಗೂ ಜ್ಯೋತಿರ್ಮಯಿಯಾಗಿ ಹಿರಣ್ಮಯಿಯಾಗಿ ಬೆಳಗುವ ಒಂದು ದಿವ್ಯ ದೀಪ. ಆಯಾ ಕಾಲಗಳಲ್ಲಿ, ಆಯಾ ನಾಮರೂಪಗಳಲ್ಲಿ, ಆಯಾ ರೂಪಾಂತರಗಳಲ್ಲಿ ತಾ ಅನೇಕ ಪಾತ್ರಗಳನ್ನು ತಾಳ್ತಾ, ಹೌದಲ್ರಿ, ತಾಯಿಯಾಗಿ, ತಂಗಿಯಾಗಿ, ಅಕ್ಕನಾಗಿ, ಗುರುವಾಗಿ, ಒಂದ ತ್ಯಾಗಮಯಿಯಾಗಿ, ಶಕ್ತಿದಾಯಿನಿಯಾಗಿ, ಪ್ರೇರಕದಾಯಿನಿಯಾಗಿ, ಪ್ರತಿಭಾಪೂರ್ಣಳಾಗಿ, ಮಾನವೀಯ ದಿವ್ಯ ಸ್ರೋತವನ್ನ ತಾಳಿದವಳಾಗಿ, ನಿಮ್ಗಿನ್ನ ಏನೇನು ಬೇಕು ಹೇಳಿ. ನನಗೊಂದು ಪೆನ್ನು ಕೊಡ್ರಿ, ಹತ್ತು ಪುಟ ಬರಿತೀನಿ ನಾನು. ಏನು ಸ್ತ್ರೀತ್ವ ಅಂದರೆ ಏನು ಅಂತ, ಹೌದಲ್ವಾ? ಅದಕ್ಕೆ ಪ್ರಕೃತಿನೂ ಒಂದು ಸ್ತ್ರೀನೇ ನಮಗೆ. ಬೇಂದ್ರೆ ಒಂದು ಕಡೆ ಹೇಳ್ತಾರೆ, ಐದು ಜನ ಐದೆಯರ ಕಂದ ನಾನು ಅಂತ. ನಮ್ಮ ಕನ್ನಡ ಫೀಲ್ಡಿನವ್ರಿಗೆಲ್ಲ ಗೊತ್ತಿರ್ತದೆ. ಯಾರ್ಯಾರು ತಾಯಂದ್ರು? ನಮ್ಗೆ ಐದು ಜನ ತಾಯಂದ್ರು ಯಾರು ಹಂಗಾದ್ರೆ? ಭಾರತ ಮಾತೆ, ಆ, ಜನನಿ, ಆ, ಜನ್ಮಭೂಮಿ, ಸ್ವರ್ಗಾದಪಿ ಗರೀಯಸಿ. ಆ, ಈ ಜನನಿ, ಈ ಜನ್ಮಭೂಮಿ, ನೀವು ಎಲ್ಲಿಗೆ ಹೋಗ್ರಿ, ನಮ್ಮ ಗೋಳೂರು ರಾಮಸ್ವಾಮಿ.